ಒಂದು ಗೆಲ್ಲ ಅಂತ ಸಿನಿಮಾ ಮಾಡೋದಕ್ಕೆ ಏನ್ ಬೇಕು ಆ ಪ್ರಯತ್ನ ಮಾಡ್ತೀನಿ. ಆ ಥರ ಆಫರ್ಗಳು ಬಂದಿದೆ, ಒಂದಿಷ್ಟು ಕತೆಗಳು ಓಕೆ ಆಗಿದೆ, ಇನ್ನೊಂದಾಗಿದೆ. ಆದ್ರೆ ನನ್ಗೆ ಈಗ ಹೇಗಿದೆ ಅಂದ್ರೆ, ಈಗ ಸಿನಿಮಾ ಮಾಡಿದ್ರೆ ನೆಕ್ಸ್ಟ್ kerebete ಯಿಂದ ನೆಕ್ಸ್ಟ್ ಹಂತದ್ದು ಏನಾದ್ರು ಮಾಡಬೇಕು.
ಹೌದು.
ಅದು ಬಜೆಟ್ ವೈಸ್ ಅಲ್ಲೇ ಇರ್ಬೋದು ಅಥವಾ ನಿಮಗೆ ಏನು ಅದು ಸ್ಕೇಲ್ ಅಲ್ಲಿ.
ಮೇಕಿಂಗ್.
ಇವತ್ತೆಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅದ್ರ ಅಷ್ಟೇ ಹತ್ತು ಪಟ್ಟು ಇಂಪಾರ್ಟೆಂಟು ಆ ಸ್ಕೇಲ್ ಅನ್ನೋದು, ಆ ಕ್ಯಾನ್ವಸ್ ಅನ್ನೋದು ಕೂಡ ಇಂಪಾರ್ಟೆಂಟ್.
ಹೌದು.
ಈಗ ನಾವೆಷ್ಟೇ ಒಳ್ಳೆ ಸಿನಿಮಾ ಮಾಡಲಿ, ಯಾವುದೇ ಬಜೆಟ್ ಅಲ್ಲಿ ಮಾಡಲಿ, ನಿಮಗೆ ಅದು ಪ್ರಮೋಷನ್ನು, ಆ ಸ್ಟ್ರಾಟಜಿ ಜನಕ್ಕೊಂದು ಕ್ರೇಜ್ ಹುಟ್ಟಿಸಿಲ್ಲ ಅಂತ ಅಂದ್ರೆ ನೀವೇನು ಮಾಡಿದ್ರು ಉಪಯೋಗ ಇಲ್ಲ. ಬಟ್ ನನ್ನ ಒಳಗಡೆ ಇದ್ದಿದ್ದು ಹಾಗಲ್ಲ. ನನ್ನಲ್ಲಿ ಯಾವತ್ತೂ ಏನ್ ಗೊತ್ತು, ಒಂಥರ ಕ್ರಾಂತಿಕಾರಿ ನಾಯಕ ಅಂತಾರೆ, ಅಂದ್ರೆ ರೆಬಲ್ ಕ್ಯಾರೆಕ್ಟರ್. ಅಂದ್ರೆ ಒಂದು ಅಂಗಡಿಗೆ ಹೋಗ್ಲಿ, ಅಲ್ಲಿ ಏನಾದ್ರು ಒಂದು ತಪ್ಪಾಯ್ತು, ಏನೋ ಒಂದು ಆಯ್ತು ಅಂತಂದ್ರೆ ನಾನು ಇಮಿಡಿಯೇಟ್ ನಾನು ಒಳಗಡೆ ಸುಮ್ಮನೆ ಇರಲ್ಲ, ನಾನು ಪ್ರಶ್ನೆ ಮಾಡುವಂತ ಒಂದು ಕ್ಯಾರೆಕ್ಟರ್.
ಪ್ರಶ್ನೆ ಮಾಡಿ.
ಅಂದ್ರೆ ನರೇಟಿವ್ ಮೈಂಡ್ ನಂದು ಯಾವತ್ತೂ ಅಷ್ಟೇ. ಸುಮ್ ಸುಮ್ನೆ ಯಾರ್ಯಾರು ಏನೇನು ಹೇಳಿದ್ರು ಒಪ್ಕೊಂಡು ಕೂತ್ಕೊಳ್ಳೋನಲ್ಲ ನಾನು. ಅದು ಒಳಗಡೆಗಿರೋದು. ಔಟಿಗೆ ಮತ್ತೆ ಇನ್ನಿಗೆ ತುಂಬಾ ವ್ಯತ್ಯಾಸ ಇದೆ. ಬಟ್ ಆದ್ರೆ kerebete ಸಿನಿಮಾದಲ್ಲಿ ನನ್ನ ಇನ್ನರ್ ಫೀಲ್ ಏನಿತ್ತು ಅದನ್ನೇ ನಾನು ಅಲ್ಲಿ ಆಕ್ಟ್ ಮಾಡಿದೆ. ಅದೇ ಪಾತ್ರನೇ ಇಡೀ ಸಿನಿಮಾನ ನಾನು ಪೋರ್ಟ್ರೇ ಮಾಡಿದೆ. ಅಲ್ಲಿ ಇದ್ದಂತ ಪಾತ್ರ ಕೂಡ ಅದೇ ಆಗಿತ್ತು. ಒಂದ್ ಎರಡ್ ಮೂರು ಇನ್ಸಿಡೆಂಟ್ಗಳು, ಘಟನೆಗಳು ನಡೆದಾಗ ಅದಕ್ಕೆ ಎದೆಗುಂದಿದೆ, ಏ ಇಲ್ಲ, ಸಿನಿಮಾ ಅನ್ನೋದು ಇರೋದೇ ಹಾಗೆ. ಯಾಕೆ ಅಂತಂದ್ರೆ ಈ ಸಿನಿಮಾ ಇಷ್ಟೊಂದು ಯಾಕೆ ಒದ್ದಾಡ್ಸುತ್ತೆ ಅಂತಂದ್ರೆ, ಸಿನಿಮಾಕ್ಕಿರುವಂತ ಗೆಲುವು, ಅದಕ್ಕೆ ಸಕ್ಸಸ್ ಸಿಕ್ಕಿದ್ರೆ ಅದಕ್ಕಿರುವಂತ ಆ ಒಂದು ಅದು ಬೇರೆ, ಅದು ಬೇರೆ ಯಾವ ಫೀಲ್ಡಿಗೆ ಇಲ್ಲ.
ಲೈಮ್ ಲೈಟ್.
ಹಾಗಾಗಿ ಪ್ರತಿಯೊಂದು ಕೂಡ ಅಷ್ಟೊಂದು ಶ್ರಮ ಹಾಕಿದ್ರೆ ನನಗ್ ತಿಳಿದಾಗೆ ಶ್ರಮ ಹಾಕಿದ ಕೂಡ ಗೆದ್ದು ಬಿಡ್ತೀವಿ ಅಂತಲ್ಲ, ಮತ್ತೆ ಗೆದ್ದವರೆಲ್ಲ ತುಂಬಾ ಶ್ರಮ ಹಾಕಿದ್ದಾರೆ ಅಂತನಲ್ಲ. ಅಟ್ಲೀಸ್ಟ್ ಒಂದು ಕ್ವಾಲಿಟಿ ಶ್ರಮ ಹಾಕಿದಾಗ ಒಂದು ಕ್ವಾಲಿಟಿಯಾಗಿ ರೆಕಗ್ನೈಸ್ ಆದ್ರೂ ಆಗ್ಬೋದೇನೋ ಅನ್ನೋ ಒಂದು ನಂಬಿಕೆ ನಂದು. ಅದೇ ಮೇಡಮ್, ಇಷ್ಟೆಲ್ಲ ಈಗ ಮಾತಾಡೋದ ಕಾರಣ ಏನು ಗೊತ್ತಾ? ನನಗೆ ಪಟ್ಟನ್ ಗೆಲುವು ಸಿಕ್ಬಿಟ್ಟಿದ್ರೆ ನಂಗೆ ಇದ್ಯಾವ ಅನುಭವನೂ ನಾನು ಹೇಳಕ್ ಆಗ್ತಾ ಇದ್ದಿರಲ್ಲ. ನನಗೆ ಗೆಲುವಿನಕ್ಕಿಂತನೂ ಜೀವನದಲ್ಲಿ ಸೋಲೇ ಅನುಭವ ಕೊಟ್ಟಿದೆ. ಬಟ್ ಅದರಲ್ಲಿ ನಾನು ಖುಷಿನೂ ಪಟ್ಟಿದ್ದೀನಿ. ನಮ್ಮ ಕನ್ನಡ ಇಂಡಸ್ಟ್ರಿ ಕೆಲವೇ ಕೆಲವು ಸಿನಿಮಾಗಳು ಬಿಸ್ನೆಸ್ ಆಗಿದೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಲೀಸ್ ಆದಂತ ಸಿನಿಮಾಗಳಲ್ಲಿ. ಅದರಲ್ಲಿ ನಂದು ಕೂಡ ಒಂದು kerebete ಸಿನಿಮಾ ಕೂಡ ಒಂದು. ಅಂದ್ರೆ ಎಲ್ಲಾ ಹಕ್ಕುಗಳು ಕೂಡ ಸೇಲ್ ಆಗಿದೆ. ನಾವು ಖರ್ಚು ಮಾಡಿದ್ದು ತುಂಬಾ ದೊಡ್ಡ ಅಮೌಂಟ್ ಸಿನಿಮಾಗೆ. ಬಟ್ ಅದ್ರ ಹತ್ತತ್ರದಲ್ಲಿ ಹಿಂದೆ ಮುಂದೆ ಹೆಚ್ಚು ಕಡಿಮೆ ಒಂದ್ ಹಂತಕ್ಕೆ ಬಂದಿದ್ದೀನಿ.
ಸೂಪರ್, ಅದಕ್ಕೂ ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
ಆ ಅದ್ ಅದಕ್ಕೆ ಅದಕ್ಕೆ ಅನ್ಬೇಕು, ಅದೊಂದು ಖುಷಿ ವಿಚಾರ ಅಂತ ಅನ್ಕೊಳ್ಬೇಕು. ಎಷ್ಟೋ ಜನ ಹೇಳ್ತಾರೆ, ಏ ಗೌರಿ, ಬೇರೆ ಸಿನಿಮಾಗಳದಕ್ಕೆಲ್ಲ ಹೋಲ್ಸಿದ್ರೆ ನಿಮ್ ಸಿನಿಮಾ ನೂರು ಪಾಲಿಗೆ ಉತ್ತಮ ರೀ ಅಂತ. ನಾನು ಅವಾಗ ಹೇಳ್ತೀನಿ, ನೋಡ್ರಿ, ನಾನು ಡಿ ಸಿ ಆಗ್ಬೇಕು ಅಂತ ಓದ್ದೆ, ಆದ್ರೆ ಇವತ್ತು ಗುಮಾಸ್ತನಿಂದ ಕ್ಲರ್ಕ್ ಆಗಿದ್ದೀನಿ ಅಂತ ಹೇಳಿ ಸಮಾಧಾನ ಪಟ್ಕೊಳ್ಬೇಕು, ಏನು ಮಾಡೋದಿಕ್ಕಾಗಲ್ಲ.